ನಮಸ್ಕಾರ ಸ್ನೇಹಿತರೆ, ದೆವ್ವಿನ ಹಾವಳಿ ಹೆಚ್ಚಾಗಿದೆ. ಅದಕ್ಕೋಸ್ಕರಾಗಿ ಸಂಗಾವಿ ಬ್ರಿಡ್ಜಿನಲ್ಲಿ ಮಳಖೇಡಿಂದ ಒಂದೂವರೆ ಕಿಲೋಮೀಟ್ರ್ನಲ್ಲಿ ಒಂದು ಬ್ರಿಡ್ಜ್ ಬರುತ್ತದೆ. ಆ ಬ್ರಿಡ್ಜಿನಲ್ಲಿ ದೆವ್ವಿನ ಹಾವಳಿ ಹೆಚ್ಚಾಗಿದೆ. ಯಾರಿಗಾದರೂ ಕಂಡುಬಂದರೆ ನಮಗೆ ಕಾಲ್ ಮಾಡಿ, ವಿಸಿಟ್ ಮಾಡಿ. ನಮ್ಮ ಲೈವ್ನಲ್ಲಿ ಆಲ್ರೆಡಿ ನಾವು ಎಡಿಟ್ ಮಾಡಿ ಹಾಕಿದ್ದೇವೆ. ನಮಗೂ ಕಂಡು ಬಂದಿದ್ದ ದೃಶ್ಯಗಳನ್ನು ನೋಡಿ ನಾವು ಸ್ವೀಕರಿಸಿದ್ದೇವೆ. ದಯವಿಟ್ಟು ಅಲ್ಲಿ ಓಡಾಡುವಂಥ ವ್ಯಕ್ತಿಗಳಿಗೆ ಕಂಡು ಬಂದಲ್ಲಿ ನಮಗೆ ತಿಳಿಸಿಕೊಡಿ, ನಾವು ಇನ್ನೊಮ್ಮೆ ಅಪ್ಲೋಡ್ ಮಾಡುತ್ತೇವೆ. ಎಲ್ಲ ನನ್ನ ಮಳಖೇಡ ಆತ್ಮೀಯ ಗೆಳೆಯರಿಗಾಗಲಿ, ಮಕ್ಕಳಿಗಾಗಲಿ, ಮಹಿಳೆಯರಿಗಾಗಲಿ, ಸಂಗಾವಿದಿಂದ ಹೋಗುವಾಗ ಬರುವಾಗ ಯಾರಿಗಾದರೂ ಕಂಡು ಬಂದರೆ ನಮಗೆ ವಿಸಿಟ್ ಮಾಡಿ ನಮ್ಮನ್ನು ತಿಳಿಸಿಕೊಡಿ. ಕಳಕಳಿ ವಿನಂತಿ.